ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಏನೋ ಏನಾದ್ರೂ ಒಂದು ಕೊಡುಗೆಯನ್ನ ತನ್ನ ಮನೆತನಕ್ಕಾಗಲಿ, ತನ್ನ ಊರಿಗಾಗಲಿ, ತನ್ನ ದೇಶಕ್ಕಾಗಲಿ ಆತ ಕೊಡಬೇಕಾಗ್ತದ. ಕೇವಲ ಹುಟ್ಟಿದ, ಬದುಕಿದ, ಸತ್ತ. ಎಷ್ಟು ಮಂದಿ ಹುಟ್ಟ್ಯಾರ ಈಗ ಜಗತ್ತಿನಲ್ಲಿ? ಲಕ್ಷ ಲಕ್ಷ ಜನ, ಕೋಟಿ ಕೋಟಿ ಜನ ಬದುಕಿದ್ದ ಹುಟ್ಟಿದ್ದಾರೆ. ಆದ್ರೆ ಯಾರನ್ನ ಯಾರ ಇವ್ರು ನೋಡ್ರಿ, ಎಂದೋ ಆಗಿ ಹೋದಂತ ಸತ್ಯ ಹರಿಶ್ಚಂದ್ರನ ಇವತ್ತಿಗೂ ನೆನೀತಾ ಇದ್ದೇವೆ ನಾವು. ಎಂದೋ ಆಗಿ ಹೋದ ಸತ್ಯ ಹರಿಶ್ಚಂದ್ರ, ಅವನನ್ನು ನೆನೆಸ್ತಾ ಇದ್ದೇವೆ. ಕರ್ಣನನ್ನು ನೆನೀತಾ ಇದ್ದೇವೆ. ಸ್ವಾಮಿ ವಿವೇಕಾನಂದ ನೆನೀತಾ ಇದ್ದೇವೆ. ರಾಮಕೃಷ್ಣ ಪರಮಹಂಸನನ್ನು ನೆನೀತಾ ಇದ್ದೇವೆ. ಅ- ಅಷ್ಟೇ ಅಲ್ಲ, ಗೌತಮ ಬುದ್ಧನನ್ನು ನೆನೀತಾ ಇದ್ದೇವೆ. ಅವರೇ ನಮ್ಮ ಮನೆತನದವರಲ್ಲ, ನಮ್ಮ ನಮ್ಮ ಸರ್ನೇಮ, ನಮ್ಮ ಮನೆ ಹುಟ್ಟಿ ಬಂದವರಲ್ಲ. ಆದ್ರೆ ಅವ್ರೆಲ್ಲರನ್ನು ನಾವು ನೆನೀತಾ ಇದ್ದೇವೆ, ನಮ್ಮನ್ನು ಯಾರೂ ನೆನೀತಾ ಇಲ್ಲ. ಕಾರಣ, ಅವರೂ ಬದುಕಿದರು, ನಾವು ಬದುಕ್ತಾ ಇದ್ದೇವೆ. ಅವ್ರು ಹೇಗೆ ಬದುಕಿದರಂತಂದ್ರೆ, ಅವರು ಕೇವಲ ತನಗೋಸ್ಕರ ಬದುಕಲಿಲ್ಲ. ಅವರು ಬದುಕಿದರು, ತನ್ನ ಬದುಕನ್ನ ಬದುಕುತ್ತಾ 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 ಇಡೀ ಮನುಕುಲಕ್ಕೆ ಕೂಡ ಒಂದು ಒಳ್ಳೆಯ ಕಾರ್ಯವನ್ನ ಮಾಡಿದರು. ಅದಕ್ಕೋಸ್ಕರ ಅವರು ಅಮರರಾದರು.